ನಾವು ಆ್ಯಕ್ಚುಲಿ ಏನಂದರೆ, ಸಣ್ಣ ಗಿಡಗಳಿಗೆ ಸರಿಸುಮಾರು 4ರಿಂದ 5 ವರ್ಷದ ಒಳಗಡೆ ಮಾತ್ರ ಸುಳಿ ತಿಗಣೆ ಬಾಧೆ ಬರುತ್ತೆ ಅಂತ ಹೇಳ್ತೀವಿ. ನೀವು ಈ ತೋಟದಲ್ಲಿ ಅಬ್ಸರ್ವ್ ಮಾಡಿ, ಇವೆಲ್ಲ ಈ ಗಿಡಗಳೆಲ್ಲ 5 ವರ್ಷ ದಾಟಿದ್ದಾವೆ.
5 ವರ್ಷ ದಾಟೆ ಸರ್ ಅದು ಆರನೇ ವರ್ಷ.
ನೋಡಿ, ಇಷ್ಟು ಸಿವಿಯರ್ ಆಗಿ ಬಂದಿದೆ. ನಿಮ್ಗೆ ಒಂಥರ ಸುಳಿ ಕೊಳೆ ರೋಗ ಬಂದಂಗೆ ಆಗಿದೆ.
ಸರ್, ಹಂಗೆ ಆಗಿರೋದು ಅದು.
ಸುಳಿ ಕೊಳೆ ರೋಗ ಅಲ್ಲ, ಬಟ್ ಇದು ಇದು ನಿಮ್ಗೆ ಕಾಣ್ಬೋದಾ?
ಹ್ಞೂ ಸರ್, ಕಾಣ್ತದೆ.
ಸುಳಿ ತಿಗಣೆಯಿಂದ ಬಂದಿರತಕ್ಕಂಥ ಸಮಸ್ಯೆ ಇದು. ನೋಡಿ, ಇಷ್ಟು ದೊಡ್ಡ ದೊಡ್ಡ ಗಿಡಗಳು ಕೂಡ ನಿಮಗೆ ಸಮಸ್ಯೆ ಬರ್ತಾ ಇದೆ. ಈ ತೋಟದಲ್ಲಿ ತುಂಬ ಸಿವಿಯರ್ ಇದೆ. ನಾನು ಆ್ಯಕ್ಚುಲಿ ಇಷ್ಟು ದೊಡ್ಡ ಗಿಡ, ದೊಡ್ಡ ತೋಟದಲ್ಲಿ ಸ್ಪಿಂಡಲ್ ಬಗ್ದು ಸಿವಿಯರಿಟಿ ನೋಡಿರಲಿಲ್ಲ.
ನಾನು ಅದನ್ನೇ ಹೇಳಿಲ್ಲ, ಮೊನ್ನೆ ಹೇಳಿ ಸರ್ ಅದನ್ನೇ.
ಇಲ್ಲಿ ನೋಡಿ.
ಯಾಕೆ ಇತ್ತಿತ್ಲಾಗ ಹಂಗೆ ಆಗತ್ ಬಿಡ ಸರ್ ಅದು.
ಸಿಕ್ಕಾಪಟ್ಟೆ ಆಗಿದೆ ನೋಡಿ, ಇಲ್ಲಿ ನೋಡಿ. ಸೊ ಇದು ಪ್ರಮುಖ ಕಾರಣ ಏನಂತ ಹೇಳಿದರೆ, ನಮ್ಮ ಗಿಡಗಳಲ್ಲಿ ಸ್ವಲ್ಪ ಅಂದರೆ ಸಾರಜನಕ ಅಂಶ ಪ್ರಮಾಣವನ್ನು ನಾವು ಯಾವುದೋ ರೂಪದಲ್ಲಿ ಜಾಸ್ತಿ ಕೊಟ್ಟಿರ್ತೀವಿ.
ಹ್ಞೂ ಸರ್.
ರಸ ಹೀರುವಂಥ ಕೀಟಗಳಿಗೆ ಒಳ್ಳೆ ವರದಾನ. ಹಸಿರಾಗಿರ್ತವೆ ಎಲೆಗಳು, ರಸ ಈಜೆ ಸಿಗುತ್ತೆ. ಅಂಥ ತೋಟಗಳನ್ನ ಅಟ್ಯಾಕ್ ಮಾಡುತ್ತೆ ಅದು. ಅಟ್ಯಾಕ್ ಮಾಡಿ ಜಾಸ್ತಿ ಮಾಡ್ಕೊಳ್ಳುತ್ತೆ. ಅಲ್ಲಿ ನಿಮಗೆ ಮೊಟ್ಟೆ ಇಟ್ಕೊಂಡು ಸಂತಾನವನ್ನು ವೃದ್ಧಿ ಮಾಡ್ಕೊಳ್ಳುತ್ತೆ. ಸೊ ಅತಿ ಸುಖವಾಗಿ ಗಿಡಗಳನ್ನು ಬೆಳೆಸೋದು ತಪ್ಪೆ.
ತಪ್ಪು.
ಸೊ ಇದು ಈ ತೋಟದಿಂದ ನಾನು ಕಲ್ತಿರ್ತಕ್ಕಂಥ ಒಂದು ಪಾಠ ನೋಡಿ.
ಸುಖವಾಗಿರೋದ ಸರ್ ಇವು, ಇದು ಸುಖವಾಗಿರೋ.
ನೋಡಿ, ಇದು ಸುಳಿ ತಿಗಣೆ ಬಾಧೆ ಇದು. ಈ ಗಿಡ ಆಲ್ರೆಡಿ ಇಳುವರಿ ಸ್ಟಾರ್ಟ್ ಆಗಿದೆ. ಹತ್ತತ್ರ ಒಂದು 25 ಅಡಿ, 30 ಅಡಿ ಎತ್ತರ ಇರ್ತಕ್ಕಂಥ ಗಿಡ ಅದು. ನೋಡಿ, ಸುಳಿ ತಿಗಣೆ ಇದು. ಆ್ಯಕ್ಚುಲಿ ನಿಮಗೆ ಸುಳಿ ಕೊಳೆ ರೋಗ ಅಲ್ಲ, ಸುಳಿ ತಿಗಣೆಯಿಂದ ಬಂದಿರತಕ್ಕಂಥ ಬಾಧೆ. ನೋಡಿ, ಗಿಡ ಕಾಣುತ್ತೆ ನಿಮಗೆ ಅಲ್ಲಿ.
ಆ ಕಡೆ ಸರ್, ಆ ಕಡೆ ನೋಡಿ ಸರ್, ಅದು ಹೆಂಗಾಗೈತೆ ಅದು.
ಫುಲ್ಲು ತಿಂದಾಕಿ ಹಾಳು ಹ್ಞೂ, ಅದನ್ನೇ ನೋಡ್ತೀರ ನನಗೆ. ನೋಡಿ, ಹೆಂಗಾಗಿದೆ ನೋಡಿರಿ ಗಿಡ. ಕಾಣುತ್ತೆ ನಿಮಗೆ? ಅದು ಇಳುವರಿ ಬಿಟ್ಟಿರೋಂಥ ಗಿಡ. ಇಷ್ಟು ದೊಡ್ಡ ಗಿಡಗಳು ಕೂಡ ಸುಳಿ ತಿಗಣೆ ಅಟ್ಯಾಕ್ ಆಗ್ತಿದೆ. ಹೋದ ವರ್ಷ ಮೈಟ್ಸ್ದ ಸಮಸ್ಯೆ ನಮಗೆ ಇಳುವರಿ ತೋಟಗಳಲ್ಲಿ ಕಂಡು ಬಂದರೆ, ಈ ವರ್ಷ ಸುಳಿ ತಿಗಣೆ ಜಾಸ್ತಿ ಆಗಿದೆ.